Silence, silence, silence. Sir, sir, one second, one second. Silence ಇರಿ, ಸೈಲೆನ್ಸ್ ಇರಿ.
ಹಾ.
ಬ್ರೋ, ಎಲ್ಲರೂ ಸೈಲೆಂಟ್ ಬ್ರೋ, ಬ್ರೋ ಸೈಲೆಂಟ್.
ಜಾಗ.
ಅಣ್ಣ, ಎಲ್ಲರೂ ಸೈಲೆಂಟ್ ಆಗಿರಿ.
ಓ ಓಕೆ ಕಣಯ್ಯ.
ಸರ್, ಸರ್, ದೂರ ಒಂದ್ ವೇಟ್, ವೇಟ್ ಮಾಡಿ, ವೇಟ್ ಮಾಡ್ರಿ ಅಣ್ಣ. ಒಂದ್ ಸೆಕೆಂಡ್ ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡ್ರಿ ಎಲ್ಲರೂ.
ಅಣ್ಣ, ಯಾರು ಮಾತಾಡ್ಬೇಡ್ರಿ, ಇರೋಣ ಒಂದ್ 5 ನಿಮಿಷ.
ಓಕೆ,
ರೆಡಿನಾ? ರೆಡಿನಾ?
ತಿರ್ಗಾ ಮೀಡಿಯಾಗೆ ಸೇರ್ಕೊಂಡ್ಬಿಟ್ಟ ಹಂಗ.
ಅದು ಇವತ್ತೇ ಸ್ಟಾರ್ಟ್ ಮಾಡಿ.
ಇವತ್ತು
ಭಯ ಮತ್ತೆ ಮಾರ್ಕೆಟಿಂಗ್.
ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. Thank you so much. ನೀವೆಲ್ಲರೂ ನನ್ನ ಜನ್ಮದಿನಕ್ಕೆ ಬಂದು ವಿಶ್ ಮಾಡಿ, ಎಲ್ಲ ತಾಯಂದಿರ ಆಶೀರ್ವಾದ ನಿಮ್ಮ ಮಾಧ್ಯಮದ ಮೂಲಕ ಇವತ್ತು ಸಿಗ್ತಾ ಇದೆ. ನೀವುಗಳು ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು. Thank you so much.
Sir, ಅಭಿಮಾನಿಗಳು ದೂರದಿಂದ ಬಂದಿದ್ದಾರೆ, ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
See ನೋಡಿ, ಅದಕ್ಕೆ ನಾವು ಪದಗಳನ್ನ ಜೋಡ್ಸೋದಕ್ಕಾಗಲ್ಲ. ಯಾಕೆಂದರೆ ತುಂಬ ಎಲ್ಲ ಊರುಗಳಿಂದ ಬಂದು ಆಶೀರ್ವಾದ ಮಾಡ್ತಾರೆ. ಮಕ್ಕಳು ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ. ಸೊ ಮಳೆ ಬಂದಿದ್ರು ಇಷ್ಟು ಜನ ಬಂದಿದ್ದಾರೆ. ಎಲ್ಲ ಕಲಾವಿದರ ಪುಣ್ಯ ಅದು. ಸೊ ನನಗೂ ಖುಷಿ ಆಗುತ್ತೆ. ನನಗಂತೂ ಇದು I am really happy and ನಮಗೆ ಭಾಗ್ಯ ಅಂತಲೇ ಹೇಳ್ಬೋದು.
ಫ್ಯಾನ್ಸ್ಗೆ 2 ದಿನದ ಮುಂಚೆನೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ, ಬುಕ್ಸ್ ವಿಚಾರವಾಗಿ ಈ ಥರದೊಂದು ಮಾಡೋಣ ಕೇಕ್.
ಹೌದು, ಏಕೆಂದರೆ
ಆದ್ರೆ ಫ್ಯಾನ್ಸ್ ಇವತ್ತು ಅದನ್ನೆಲ್ಲ ನೀವು ಹೇಳಿದ್ದೆ ಕೇಳಿ ಈ ಸರಿ ಯಾರು ಕೇಕ್ ತರದೆ ಬರೀ ಬುಕ್ಸ್ ತರ್ತಿರುವಂಥದ್ದು. ಆಲ್ರೆಡಿ ಒಂದು 2 ಲಕ್ಷವರೆಗೂ ಬುಕ್ಸ್ ಬಂದಿದೆ ಅನ್ನೋದು ಮಾಹಿತಿ. ನೀವೇನು ಹೇಳಿ,
ಹೌದು, ಏಕೆಂದರೆ ಒಂದು ಮೀನಿಂಗ್ಫುಲ್ ಬರ್ತಡೇ ಮಾಡ್ಕೊಬೇಕು ಅನ್ನೋದು ಒಂದು ಅನ್ನಿಸ್ತು. ಏನಕ್ಕೆ ಅಂದರೆ ಪ್ರತಿ ವರ್ಷವೂ ಅವರೇ ಅವ್ರ ದುಡ್ಡಿಂದ ಬ್ಯಾನರ್ ಹಾಕ್ಸೋದು, ಪಟಾಕಿ ಹೊಡೆಯೋದು, ಕೇಕ್ ತರೋದು ಇವೆಲ್ಲ ಮಾಡ್ತಾರೆ. ಈ ವರ್ಷ ತುಂಬ ಜನಕ್ಕೆ ಅಗತ್ಯವಾಗಿರೋವಂಥ ತುಂಬ ಇದೆ. ಅದರಲ್ಲಿ ಎಸ್ಪೆಷಲಿ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಒಂದು ಇನಿಷಿಯೇಟಿವ್ ತಗೊಳ್ಳೋಣ ಅಂತ.
ಎಲ್ಲೆಲ್ಲಿ ಕೊಡಬೇಕು ಅನ್ನೋದು ಅದನ್ನ?
ಇಲ್ಲ, ನನ್ನ ಆಸೆ ಬಂದು ಎಲ್ಲ ಸರ್ಕಾರಿ ಶಾಲೆಗೆ ಎಷ್ಟಾಗುತ್ತೋ ಅಷ್ಟು ತಲುಪಿಸೋಣ ಅಂತ. ಈಗ ಆಲ್ರೆಡಿ 2 ಲಕ್ಷ ಬುಕ್ಸ್ ಕಲೆಕ್ಟ್ ಆಗಿದೆ. ಖುಷಿ ವಿಚಾರ. ಇದು ನನ್ನ ಪ್ಲ್ಯಾನ್ ಅಲ್ಲ, ಜೆನ್ಯೂನ್ ಆಗಿ ಹೇಳ್ಬೇಕು ಅಂದರೆ ನಮ್ಮ ಟೀಮ್ ಪ್ಲ್ಯಾನ್. ಅಷ್ಟು ಮೆಚೋರ್ಡ್ ಪ್ಲ್ಯಾನ್ ನಮ್ಮ ಟೀಮ್ಗಳು, ನಮ್ಮ ಜೊತೆಗಿರೋರು, ನಮ್ಮ ಅಶ್ವಿನ್ ಅವ್ರು ಇರ್ಬೋದು, ಮುರಳಿ ಅವ್ರು ಇರ್ಬೋದು, ಮುತ್ತು, ಸೆಂದಿಲ್, ಸೊ ಗಿರಿ, ಇವರೆಲ್ಲ ಸೇರ್ಕೊಂಡು ಇವ್ರು ಇನಿಷಿಯೇಟಿವ್ ತೊಗೊಂಡಿರೋದು.
ಸರ್,
ಸೊ ಅದನ್ನು ನಾನು ಹೇಳಿದ್ದೀನಿ ಅಷ್ಟೇ. ಸೊ ನನಗೆ ಅವರೇ ಪ್ಲ್ಯಾನ್ ಕೊಟ್ಟಿರೋದು, ಐಡಿಯಾ ಕೊಟ್ಟಿರೋದು.
ಒಂದೇನು ಅಂದ್ರೆ ನೀವು ಬುಕ್ಸ್ ತರೋದಕ್ಕೆ ಹೇಳಿದ್ರಿ, ಬಟ್ ನಿಮ್ಮ ಫ್ಯಾನ್ಸು ಒಂದು ಮೆಸೇಜ್ ಮೂಲಕ ಬರ್ತಿದ್ದಾರೆ, ಯಾವತ್ತು ಕಲಿಯುವುದನ್ನ ನಿಲ್ಲಿಸಬೇಡಿ, ಯಾಕಂದ್ರೆ ಜೀವನ ಎಂದಿಗೂ ಕಲಿಯುವುದನ್ನ ನಿಲ್ಲಿಸುವುದಿಲ್ಲ ಅಂತೇಳಿ.
ಹಾಂ,
ನೀವು ಬರೀ ಬುಕ್ಸ್ ತರೋದಕ್ಕೆ ಹೇಳಿದ್ರಿ, ಬಟ್ ಅವ್ರು ವಿತ್ ಮೆಸೇಜ್ ಬರ್ತಾ ಇದ್ದಾರೆ. ನಿಮ್ ಫ್ಯಾನ್ಸ್ ತಗೊಂಡಿರೋ ಇನಿಷಿಯೇಟ್, ಯಾಕಂದ್ರೆ ಕಲ್ಸೋ ವಿಚಾರ.
ಅದೇ ಮೆಸೇಜಸ್ ಎಲ್ಲ ಅವ್ರ ಕ್ರಿಯೇಟಿವಿಟಿನೇ. ಯಾಕೆಂದರೆ ನಮಗೆ ಅಷ್ಟು ಅವರಷ್ಟು ನಾಲೆಡ್ಜ್ ನಿಜವಾಗ್ಲೂ ಇಲ್ಲ. ಯಾರಾನ ಏನೋ ಮಾಡಿದ್ದಾರೆ ಅಂದರೆ ಕ್ರೆಡಿಟ್ಸ್ ನಾವು ತಗೊಳ್ಳದೆ ಜೆನ್ಯೂನಾಗಿ ಮಾಡಿದವ್ರಿಗೇನೆ ಕೊಡಬೇಕು ಅದನ್ನು. ಅದೇ ಅದು ಅವಾಗಲೇ ಒಂದು ನಮಗೂ ಒಂದು ಜೆನ್ಯೂನಿಟಿ ಅಂತ ಒಂದು ಫೀಲ್ ಆಗಬೇಕು. ಇದು ನನ್ನ ಐಡಿಯಾ ಅಲ್ಲ, ಜೆನ್ಯೂನ್ ಆಗಿ ಎಲ್ಲ ನನ್ನ ಜೊತೆಗಿರೋ ಸ್ನೇಹಿತರ ಐಡಿಯಾ. ಸೊ ಏನೋ ಯಾರ ಐಡಿಯಾನೋ ಒಟ್ಟಿನಲ್ಲಿ ಅದರಿಂದ ಒಂದು ಮೀನಿಂಗ್ಫುಲ್ ಬರ್ತಡೇ ಆಗತ್ತೆ ಅಂದರೆ, so nothing like that.
Sir, ಆಯಸ್ ಹೆಚ್ಚಾಗ್ತಾ ಇದೆ, ಅಭಿಮಾನಿಗಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಿದೆ. ಮಳೆ ಬರ್ತಾ ಇದ್ರು ಕೂಡ ಛತ್ರಿ ಹಿಡ್ಕೊಂಡು ಅಭಿಮಾನಿಗಳು ಮನೆ ಮುಂದೆ ನಿಂತಿದ್ದಾರೆ.
ಹಾಂ, <laughs>
ಏನ್ ಹೇಳ್ತೀರಾ?
Sir, KD update,
KD ನಮ್ಮ ಡೈರೆಕ್ಟರ್ ಅಪ್ಡೇಟ್ ಕೊಡಬೇಕು. ಸೊ ಡೈರೆಕ್ಟರ್ ಅಪ್ಡೇಟ್ ಕೊಡಲಿ ಅಂತಲೇ ನಾನು ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತೀನಿ.
next ಸಿನಿಮಾಗಳು ಅನೌನ್ಸ್ ಯಾವ್ದಾದ್ರು ಆಗ್ತಾ ಇದೆ?
ಹೌದು, ಇವಾಗ ಈ ಮಂತಲ್ಲೇ ಅನೌನ್ಸ್ ಮಾಡು, ಅದನ್ನು ಹೇಳ್ತೀನಿ.
ಯಾರ ಜೊತೆ ರೆಡಿ ಇದೆ?
ಅನೌನ್ಸ್ಮೆಂಟ್ ಅಂದರೆ ಅದನ್ನೇ.
ಇವತ್ತು ಬರ್ಡೇಗೆ ಏನಾದ್ರು ಸ್ಪೆಷಲ್ ಆಗಿ ಯಾವ್ದಾದ್ರು ಯಂಗ್ಸ್ ಏನಾದ್ರು ಅಥವಾ ಏನಾದ್ರು
ಇಲ್ಲ ಇಲ್ಲ, ಬರೀ ಕೆಡಿದು ಪೋಸ್ಟ್ ಬಿಡ್ತಾಯಿದ್ರೆ, ಅದು ಬಿಟ್ಟರೆ ಸೀತಾಪಯಣದ ಒಂದು ಪೋಸ್ಟ್ ಬಿಡ್ತಾಯಿದ್ರೆ, ಅದು ಬಿಟ್ಟರೆ ಇದು ಅಪ್ಡೇಟ್ಸ್ ಈ ಮಂತಲ್ಲೇ ಕೊಡ್ತೀನಿ, ಹೊಸ ಸಿನಿಮಾದೇ.
ಸರ್, ಫಸ್ಟ್ ವಿಶ್ ಹೆಂಗಿತ್ತು? ಮ್ಯಾಮ್ ಏನಂದ್ರು?
ಹಾಂ, ಏನೇನು ಜೋರಾಗಿ ಮಾತಾಡಿ.
ಏನು ಗಿಫ್ಟ್ ಇತ್ತು ಸರ್ ಮ್ಯಾಮ್ ಕಡೆಯಿಂದ? ಫಸ್ಟ್ ವಿಶ್ ಮ್ಯಾಮ್ ಕಡೆಯಿಂದ ಏನು ಗಿಫ್ಟ್ ಸಿಕ್ತು ಅಂತ? ಪ್ರೇರಣಾ ಮ್ಯಾಮ್ ಕಡೆಯಿಂದ ಏನು ಸಿಕ್ತು ಅಂತ?
ಗಿಫ್ಟಾ? ಗಿಫ್ಟು ನನ್ನ ಹೆಂಡ್ತಿ ನನ್ನ ಮಕ್ಕಳೇ ಕೊಟ್ಟಿದ್ದಾರೆ. ಅದಕ್ಕಿಂತ ದೊಡ್ಡ ಗಿಫ್ಟ್ ಏನೂ ಇಲ್ಲ. ಎಲ್ಲರೂ ಖುಷಿ. ನನ್ನ ಹೆಂಡ್ತಿನೂ she gave 25 books. ನನ್ನ ತಾಯಿ ಕೊಟ್ಟರು ಒಂದು 25 ಬುಕ್.
ಅಂಡ್ ಯಾಕಂದ್ರೆ ಟೀಚರ್ ಮ್ಯಾಮ್ ಅದಕ್ಕೆ. ಹಾಂ,
ಹೌದೌದು, ಟೀಚರ್ ಆಗಿಬಿಟ್ಟು ಅವ್ರಿಗೆ special. It was very special to my wife because ನಮ್ಮ ತಾತ ಫೋರ್ಟ್ ಹೈಸ್ಕೂಲಲ್ಲಿ PT master ಆಗಿ ಟೀಚರ್ ಆದವರು, ನಮ್ಮ ಅಜ್ಜಿ ಟೀಚರು, ಈಗ ನನ್ನ ಹೆಂಡತಿ ಟೀಚರು. ಸೊ ಈ ಇನಿಷಿಯೇಟಿವ್ ತೊಗೊಂಡಾಗ ನನಗೆ I didn't expect ಈ ಥರ ಒಂದು ರಿಯಾಕ್ಷನ್ ಇರುತ್ತೆ ಅಂತ. ನನ್ನ ಹೆಂಡತಿಗೆ ಆಗಲಿ ತಾಯಿಗೆ ಆಗಲಿ ತುಂಬಾ ಖುಷಿ ಆಯಿತು.
thank you sir. Overall one second, happy birthday sir.
Thank you so much. ಮತ್ತೊಮ್ಮೆ ನಿಮ್ಗೆಲ್ರಿಗೂ thank you, thank you so much. Love you all. Jai Shriram, Jai Anjaneya.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.